ಏನ್ ಅಶ್ವಿನಿ ಗೌಡ ಅವ್ರೆ, ಮರ್ಯಾದೆ ಬೇಕಾ? ಕೊಡ್ತಿದಾರೆ ನೋಡಿ ಕಿಚ್ಚ ಸುದೀಪ್ ಅವರು, ಈಸ್ಕೊಳ್ಳಿ. ಏಕವಚನ ಏಕವಚನ ಏಕವಚನ. ಅಬ್ಬಾಬಾಬಾಬಾಬಾ, ಈ ವಾರದ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಅಶ್ವಿನಿ ಗೌಡ ಅವ್ರಿಗೆ ಬೆಂಡ್ ಎತ್ತಿದ್ದಾರೆ, ನೋಡಕ್ಕೆ ಎರಡು ಕಣ್ಸಾಲ್ದು. ಹಾಗಾದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಉಗಿತಾ ಇರೋದು ಅಶ್ವಿನಿ ಗೌಡ ಅವ್ರಿಗೇನೆ ಯಾಕೆ? ಹಾಗಾದ್ರೆ ಈ ವಾರ ಯಾರು ಕೂಡ ತಪ್ಪೇ ಮಾಡಿಲ್ವಾ? ನನಗೆ ಯಾಕೋ ಅಶ್ವಿನಿ ಗೌಡ ಅವ್ರು ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ಸ್ತಿದೆ. ಪಾಪ, ಇದೇ ಫಸ್ಟ್ ಟೈಮ್ ಒಬ್ಬರೇ ವ್ಯಕ್ತಿ ಇಡೀ ವಾರದ ಕತೆ ಕಿಚ್ಚನ ಜೊತೆಲಿ ಟಾರ್ಗೆಟ್ ಆಗಿರೋದು. ವಾ, ನೀವಿನ್ನು ಪ್ರೊಮೋ ನೋಡಿಲ್ವಾ? ಮೊದ್ಲು ಪ್ರೊಮೋ ನೋಡಿ. ವಾರದ ಕತೆ ಕಿಚ್ಚನ ಜೊತೆ ಕಿಚ್ಚ ಸುದೀಪ್ ಸರ್ ಬಂದಾಯ್ತು, ಬೆಂಡೆತ್ತದಕ್ಕೆ ರೆಡಿಯಾಗಿ ನಿಂತಾಯ್ತು. ಈ ವಾರದಲ್ಲಿ ತಪ್ಪು ಮಾಡಿರ್ತಕ್ಕಂಥ ಅಶ್ವಿನಿ ಗೌಡ ಅವ್ರಿಗೆ ಸ್ಪೆಷಲ್ ಆಗಿರ್ತಕ್ಕಂಥ ಟ್ರೀಟ್ಮೆಂಟ್ ಆಲ್ರೆಡಿ ಕೊಟ್ಟಾಯ್ತು. ರೀ ಅಶ್ವಿನಿ ಗೌಡ ಅವರೇ, ನಿಮಗೆ ಮರ್ಯಾದೆ ಬೇಕು ಅಂತಂದ್ರೆ ಒಂದು ಚಿಕ್ಕ ಮಗುಗೂ ಕೂಡ ನೀವು ಫಸ್ಟ್ ಮರ್ಯಾದೆ ಕೊಟ್ಟು ಆಮೇಲೆ ಮರ್ಯಾದೆ ತಗೊಳ್ಳಿ. ಇದು ನಾನು ಹೇಳ್ತಾ ಇಲ್ಲ, ಕಿಚ್ಚ ಸುದೀಪ್ ಸರ್ ಹೇಳ್ತಾ ಇದ್ದಾರೆ. ಏಕೋಚನದಲ್ಲಿ ಮಾತಾಡ್ಬೇಡಿ, ಏಕೋಚನದಲ್ಲಿ ಮಾತಾಡ್ಬೇಡಿ. ಯಾರ್ಯಾರು ಏನೇನ್ ಮಾತಾಡ್ತಿದಾರೆ ಅಲ್ಲಿ? ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಯಾವ ಯಾವ ಕಂಟೆಸ್ಟೆಂಟ್ಗಳು ಅಶ್ವಿನಿ ಗೌಡ ಅವರ ಕೈಯಲ್ಲಿ ಅವರ ಮಾನ ಮರ್ಯಾದೆನ ಕೊಟ್ಟು ಕೂತಿದಾರ? ಕೈ ಎತ್ತಿ. ಓ, ಇಷ್ಟೊಂದು ಕೈಗಳು ಎಣ್ಸಕ್ಕೆ ಆಗ್ತಾ ಇಲ್ಲ. ಈ ಮನೆಯಲ್ಲಿ ವುಮನ್ ಕಾರ್ಡ್ ಬೇಡ. ಆಯಲ್ಲ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ರಘುವರಿ, ಆರ್ ವಿ ಕೆ ಸ್ಟುಡಿಯೋಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಬಂದಿರತಕ್ಕಂಥದ್ದು ಬಿಗ್ ಬಾಸ್ ಪ್ರೊಮೋ ರಿವ್ಯೂ. ತುಂಬಾ ಖುಷಿ ಆಗ್ತಾ ಇದೆ ಇವತ್ತಿನ ಪ್ರೊಮೋ ಬಗ್ಗೆ ನಾನ್ ರಿವ್ಯೂ ಕೊಡ್ತಾ ಇರೋದಕ್ಕೆ. ಯಾಕೆ ಅಂತಂದ್ರೆ ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಏನೆಲ್ಲ ಹಿಂಟ್ ಬಿಟ್ಕೊಟ್ಟಿದ್ದಾರೆ, ಯಾಕೆ ಸ್ಪೆಷಲ್ ಆಗಿ ಅಶ್ವಿನಿ ಗೌಡ ಅವರೇ ಟಾರ್ಗೆಟ್ ಆಗಿದ್ದಾರೆ, ಹಾಗಾದ್ರೆ ಏನೆಲ್ಲ ಡೈಲಾಗ್ ಹೈಲೈಟ್ ಆಗಿದೆ, ಯಾರು ಉಗೀತಾ ಇದ್ದಾರೆ, ಅವ್ರನ್ನೊಬ್ಬರನ್ನ ಹೊರತುಪಡಿಸಿ ಬೇರೆ ಯಾರಿಗೆಲ್ಲ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಬನ್ನಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರೆ, ನನ್ನ ಒಂದು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ನನ್ನ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಏನೆಲ್ಲ ಹೈಲೈಟ್ ಆಗಿದೆ.
ಏಕವಚನ, ಏಕವಚನ, ಏಕವಚನ.
ಏಕವಚನ ಏಕವಚನ ಏಕವಚನ. ಸೊ ಇದ್ರ ಬಗ್ಗೆ ನಾನು ಹಿಂಟ್ ಕೊಡೋದೇ ಬೇಡ. ಏಕವಚನ ಅಂದ ತಕ್ಷಣನೇ ಫಸ್ಟ್ ಈ ವರ್ಡ್ ನ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಂತ ಏಕೈಕ ಕಂಟೆಸ್ಟೆಂಟ್ ಅದು ಅಶ್ವಿನಿ ಗೌಡ ಅವರು. ಸೊ ಈಗ ಅವರೇ ಟಾರ್ಗೆಟ್ ಆಗಿದ್ದಾರೆ. ಏಕವಚನ ಅನ್ನೋ ಒಂದು ವರ್ಡ್ ಕೇಳಿದಾಗ ನಿಮ್ಗೆ ಗೊತ್ತಾಗಿರುತ್ತೆ ಡೆಫಿನೆಟ್ಲಿ ಈ ಒಂದು ಮಾತನ್ನ ಅಶ್ವಿನಿ ಗೌಡ ಅವರು ಹೇಳಿರೋದು ಸ್ಪೆಷಲ್ ಟ್ರೀಟ್ಮೆಂಟ್ ಅವ್ರಿಗೆ ಇರೋದು ಅಂತ. ಸೊ ನೋಡೋಣ ನೆಕ್ಸ್ಟ್ ಡೈಲಾಗ್ ಏನೆಲ್ಲ ಏನೆಲ್ಲ ಹೇಳಿದಾರೆ ಅಂತ.
ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜೋವಧೆ ಮಾಡಕ್ಕಾಗುತ್ತೋ ಅಷ್ಟು ಮಾಡ್ತಿದ್ರು.
ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜವಧೆ ಮಾಡ್ಬೋದು ಅಷ್ಟು ತೇಜವಧೆ ಮಾಡ್ಬಿಟ್ಟಿದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬ, ಏನ್ ತೇಜವಧೆ! ನನಗೆ first of all Bigg Boss ಈ ಒಂದು ಬಿಗ್ ಬಾಸ್ ಸೀಸನ್ ಟ್ವೆಲ್ ಶುರು ಆಗಕ್ಕಿಂತ ಮುಂಚೆ ತೇಜವಧೆ ಅಂದ್ರೆ ಏನಂತಾನೆ ಗೊತ್ತಿರ್ಲಿಲ್ಲ. ಆದ್ರೂ it's okay, Kannada ಪರ ಹೋರಾಟಗಾರರಲ್ವಾ, ಈ ಒಂದು ವರ್ಡ್ ಅನ್ನ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ನಿಜವಾಗ್ಲೂ ಕನ್ನಡ ಪರ ಹೋರಾಟಗಾರರು ಇರ್ಬೋದು ಅನ್ನೋ ಒಂದು ಸಣ್ಣ ಸಂಶಯನೂ ಇಲ್ಲದೆ ನನಗೇನೋ ಒಂದ್ ಸ್ವಲ್ಪ ಕನ್ಫರ್ಮೇಶನ್ ಸಿಕ್ಕಿದೆ. ಸೊ ಪರ್ಸನಲ್ ಆಗಿ ಏನೋ ತೇಜವಧೆ ಎಷ್ಟು ಮಾಡಿದ್ದಾರೆ, ಹಂಗ ಹಂಗ ನೋಡ್ಕೊಂಡ್ರೆ ಗಿಲ್ಲಿ ಪರವಾಗಿ ಗಿಲ್ಲಿ ಆಪೋಸಿಟ್ ಆಗಿ ಎಷ್ಟು ಜನ ಇದ್ದಾರೆ, ಅವ್ರು ಅಷ್ಟು ಜನ ಅಷ್ಟು ಕಂಟೆಸ್ಟೆಂಟ್ಗಳು ಪ್ರತಿ ವಾರ ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು. ಯಾವಾಗ ಸ್ಟಾರ್ಟಿಂಗ್ ವಾರಗಳಲ್ಲಿ ಅದನ್ನ ಕಾಮಿಡಿಯಾಗಿ ತಗೊಂಡಂತವ್ರು ಈಗ ಅದನ್ನೇ ಸೀರಿಯಸ್ ಆಗಿ ತಗೊಂಡು ಅದನ್ನ ಪರ್ಸನಲ್ ಆಗಿ ತೇಜೋವಧೆ ಮಾಡ್ತಾ ಇದ್ದಾರೆ. ಯಾವಾಗ ಒಬ್ಬ ವ್ಯಕ್ತಿ ಮಾಡ್ತಕ್ಕಂಥ ಕಾಮಿಡಿನ ಇವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರು, ಯಾವಾಗ ಅದು ನಮ್ ಬುಡಕ್ ಬರ್ತಾ ಇದಾನೋ, ಯಾವಾಗ ಅದನ್ನ ಎದುರ್ಸಕ್ ಆಗ್ತಾ ಇಲ್ವೋ, ಒಟ್ನಲ್ಲಿ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿನ ನಾವ್ ಯಾವಾಗ ಸೋಲ್ಸಕ್ ಆಗ್ತಾ ಇಲ್ವೋ ಆಗ ಆ ವ್ಯಕ್ತಿನ ಕಂಪ್ಲೇಂಟ್ ಮಾಡ್ಬಿಡೋದು, ಆ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಮಾಡ್ಬಿಟ್ಟು ಅವನಿಗೆ ಉಗ್ಸೋದು. ಇದು ಆಲ್ರೆಡಿ ಇವರು ಒಂದ್ ಎರಡ್ ಮೂರು ವಾರದಿಂದ ಮಾಡ್ತಾ ಇದ್ರು.
ಅದಕ್ಕೇನೆ ಲಾಸ್ಟ್ ವೀಕಲ್ಲೂ ಕೂಡ ಗಿಲ್ಲಿ ಬೈಸ್ಕೊಂಡಿದ್ದು, ಅದ್ರ ಲಾಸ್ಟ್ ವೀಕಲ್ಲಿ ವಾರ್ನಿಂಗ್ ತಗೊಂಡಿದ್ದು ನೋಡಿ. ಅದ್ರ ಹಿಂದೆ ಕಿಚ್ಚನ ಚಪ್ಪಾಳೆ ತಗೊಂಡಂತ ಗಿಲ್ಲಿ ಮೇಲೆ ಯಾವಾಗ ಗಿಲ್ಲಿ ಕಿಚ್ಚನ ಚಪ್ಪಾಳೆ ತಗೊಂಡು ಅವತ್ತಿಂದ ಟಾರ್ಗೆಟ್, ಆವಾಗಿಂದ ಬಂತು ಈ ಪರ್ಸನಲ್ ತೇಜೋವಧೆ ತೇಜೋವಧೆ ತೇಜೋವಧೆ. ಅಬ್ಬಬ್ಬಾ, ಬನ್ನಿ ನೋಡೋಣ ನೆಕ್ಸ್ಟ್ ಏನಿದೆ.
ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೋಬೇಕು ಅಂದ್ರೆ ಪ್ರತಿ ಚಿಕ್ಕ ಮಗುಗೂ ಹೋಗಿ ಬನ್ನಿ.
ನಿಮಗೆ ಹೋಗಿ ಬನ್ನಿ ಅಂತ ಅನ್ನಿಸ್ಕೋಬೇಕು ಅಂತಂದ್ರೆ ಪ್ರತಿ ಚಿಕ್ಕ ಮಗುಗೂ ನೀವು ಕೂಡ ಹೋಗಿ ಬನ್ನಿ ಅನ್ನೋದನ್ನ ಕಲೀರಿ. ಇದು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ಫಸ್ಟ್ ಆಫ್ ಆಲ್ ಈಗ ನಾನು ಯಾವ ದೊಡ್ಡ ತುಂಡು ಅಂತಂದೇಳಿ ಜನ ನನಗೆ ರೆಸ್ಪೆಕ್ಟ್ ಕೊಡ್ಬೇಕು. ನಾನು ಇನ್ನೊಬ್ರಿಗೆ ರೆಸ್ಪೆಕ್ಟ್ ಕೊಟ್ರೆ ಅವರು ಕೂಡ ನನಗೆ ರೆಸ್ಪೆಕ್ಟ್ ಕೊಡ್ತಾರೆ. ನಾನು ಹೋಗ್ಬಿಟ್ಟು ಅಣ್ಣ ಅಂತ ಮಾತಾಡ್ಸಿದ್ರೆ ಅವ್ರು ಹೇಳಣ್ಣ ಅಂತಾರೆ. ನಾನು ಅದನ್ನ ಬಿಟ್ಟು ಹೋಗಲೇ ಬಾರಲೇ ಅಂತ ನಾನು ಅಂದ್ರೆ ಅವ್ರಿಗೂ ಹರ್ಟ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಅವ್ರದ್ದಾದಂಥ ಈಗೋ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಸೆಪರೇಟ್ ಆಗಿರ್ತಕ್ಕಂಥ ಒಂದು ಆಟಿಟ್ಯೂಡ್ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಮನೆಗೆ ಹೋಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಯಾರೋ ಸ್ಲಮ್ ಅಲ್ಲಿ ಇದ್ದಂಥವ್ರಲ್ಲ, ಅವ್ರದೇ ಆದಂಥ ಒಂದು ಫ್ಯಾನ್ ಫಾಲೋಯಿಂಗ್ ಇದ್ದಂಥವ್ರನ್ನೇ ಕರ್ಕೊಂಡೋಗಿ ಬಿಗ್ ಬಾಸ್ ಮನೇಲಿ ಹಾಕಿರೋದು. ಬಟ್ ಇವರು ಒಂದು ಮೈಂಡ್ ಸೆಟ್ ಹೆಂಗಿದೆ ಅಂತಂದ್ರೆ, ಸ್ಪೆಷಲ್ ಆಗಿ ನಾನು ತುಂಬಾ, ನಾನೇ ಸರ್ವಶ್ರೇಷ್ಠ, ನಾನೇ ಸರ್ವೋತ್ತಮ, ಸೊ ನನ್ನನ್ನು ಬಿಟ್ಟು ನನ್ನ ನನ್ನಷ್ಟು ಹೆಸರು ಮಾಡಿರ್ತಕ್ಕಂಥವ್ರು ಬಿಗ್ ಬಾಸ್ ಮನೆಗೆ ಈಗ ಈ ಸಲದ ಒಂದು ಸೀಸನ್ ಅಲ್ಲಿ ಯಾರೂ ಕೂಡ ಬಂದಿಲ್ಲ, ಸೊ ಹಾಗಾಗಿ ನಾನ್ ಮಾತ್ರ ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ, ನೀವು ನನ್ನ ಕೈ ಕೆಳಗಡೆ ಇರ್ತಕ್ಕಂಥವ್ರು, ನನ್ನ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರು, ಬಟ್ ನೀವೆಲ್ಲರೂ ಕೂಡ ನನಗೆ ರೆಸ್ಪೆಕ್ಟ್ ಕೊಡ್ಬೇಕು, ನಾನು ಮಾತ್ರ ನಿಮ್ ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ, ಹೋಗಲು ಬಾರಲು ಏ ಮುಚ್ಚಲು ಕಂಡಿದ್ದೀನಿ ಬ್ಲಡಿ ಫೂಲ್ ಆ ಈ ತರದೆಲ್ಲ ನಾನು ಅಂತೀನಿ, ನೀವು ಅನ್ಸ್ಕೋಬೇಕಾಗತ್ತೆ. ಇದು ಯಾವ ರೀತಿ ನ್ಯಾಯ? ರೆಸ್ಪೆಕ್ಟ್ ಬೇಕು ಅನ್ನೋರು ಇವರು ಕೂಡ ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ. ಕರೆಕ್ಟ್ ಆಗಿದೆ. ಸುದೀಪ್ ಸರ್ ಕರಿ ಸರಿಯಾಗಿ ತಗೋತಾ ಇದಾರೆ ಕ್ಲಾಸ್. ಬನ್ನಿ ನೆಕ್ಸ್ಟ್ ಏನಿದೆ ನೋಡೋಣ.
ಮಾತೆತ್ರೆ ಯಾವ ಹುಡುಗಿಗೂ ಹಿಂಗ್ ಮಾತಾಡಬೇಡಿ. ಯಾರು ಏನ್ ಮಾತಾಡ್ತಾ ಇದ್ದಾರೆ?
ಮಾತೆತ್ತಿದ್ರೆ ಯಾವ ಹುಡುಗಿಗೂ ಹಿಂಗ್ ಮಾತಾಡ್ಬೇಡಿ. ಯಾರೇನ್ ಮಾತಾಡ್ತಾ ಇದಾರೆ ಕರೆಕ್ಟ್. ಇದನ್ನ ಆಕ್ಚುಲಿ ನಾನು ಲಾಸ್ಟ್ ಟೈಮ್ ಮ್ಯೂಟಂಟ್ ರಘು ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವ್ರಿಗೆ ಜಗಳ ಆದಾಗ ನನ್ನ ಮನ್ಸಲ್ಲಿ ಕೂಡ ಬಂದಿದ್ದಂತ ಕ್ವಶನ್ ಇದು. ಅವಾಗ ಅಶ್ವಿನಿ ಗೌಡ ಅವ್ರು ಹೇಳಿದ್ರು, ಮನೇಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೂ ಕೂಡ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾ ಇದ್ದಾರೆ, ರೆಸ್ಪೆಕ್ಟ್ ಕೊಡದೆ ಮಾತಾಡ್ತಾ ಇದ್ದಾರೆ, ಹೋಗಿ ಬಾರ ಬಾರೆ ಅನ್ನೋ ರೀತಿ ಮಾತಾಡ್ತಿದಾರೆ ಅನ್ನೋ ರೀತಿ ಅವರ ಮಾತುಗಳು ಹೇಳಿತ್ತು. ಸೊ ನನಗೆ ಅಲ್ಲೇ ಡೌಟ್ ಹೊಡೆದಿತ್ತು. ಅಂದ್ರೆ ಮ್ಯೂಟಂಟ್ ರಘು ಅವರು ನನ್ನ ಪ್ರಕಾರ ಕಂಪ್ಯಾರಿಟಿವ್ಲಿ ಗಿಲ್ಲಿ ಬೇರೆ ಅದರ್ ಕಂಟೆಸ್ಟೆಂಟ್ಗಳು ಕಂಪೇರ್ ಮಾಡಿದ್ರೆ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಕ್ಕಂಥ ವ್ಯಕ್ತಿ. ಎಲ್ಲಕ್ಕಿಂತ ಹೆಚ್ಚಾಗಿ ಮೆಚೂರಿಟಿ ಇದೆ, ಅವ್ರದ್ದಾದಂಥ ಒಂದು ಅಚೀವ್ಮೆಂಟ್ಸ್ ಲಿಸ್ಟ್ ಇದೆ, ಅವ್ರದ್ದೊಂದು ಟ್ರ್ಯಾಕ್ ರೆಕಾರ್ಡ್ ಇದೆ. ಹಾಗೆ ಏಜ್ ಅಲ್ಲಿ ಕೂಡ ದೊಡ್ಡ ವ್ಯಕ್ತಿ. ಈ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಅಷ್ಟೋ ಜನರಲ್ಲಿ ಕಂಪೇರ್ ಮಾಡಿದ್ರೆ is the senior. So ಅವ್ರಿಗೆ ಹಕ್ಕಿದೆ, ಬಟ್ ಆದ್ರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳದೆ ಎಲ್ರಿಗೂ ಕೂಡ ರೆಸ್ಪೆಕ್ಟ್ಫುಲ್ ಆಗಿ ಕೆಲಸ ಮಾಡಿಸ್ತಾರೆ, ರೆಸ್ಪೆಕ್ಟ್ ಆಗಿ ಮಾತಾಡಿಸ್ತಾರೆ. ಬಟ್ ನನಗೂ ಅದೊಂದು ಡೌಟ್ ಇತ್ತು, ಇವ್ರು ಯಾವಾಗ ಎಲ್ಲಿ ಮಾತಾಡಿದ್ದಾರೆ, ಸುಮ್ಮನೆ ಏನೋ ಚಾನ್ಸ್ ಸಿಕ್ತು ಅಂತಂದೇಳಿ ಓ ಎಲ್ರಿಗೂ ಅಂದ್ರೆ ಫಾರ್ ಎಕ್ಸಾಂಪಲ್ ಹೆಂಗೆ ಅಂತಂದ್ರೆ, ಈ ಕ್ಷಣದಲ್ಲಿ ನನಗೆ ನೀನು ಹೋಗು ಬಾ ಅಂದಿದ್ದಾರೆ ಅಂದಾಗ ಅದನ್ನ ಜನ ಅಷ್ಟು ಸೀರಿಯಸ್ ತಗೋತಾರೋ ಇಲ್ವೋ. ಬಿಗ್ ಬಾಸ್ ಬಂದು ಎಷ್ಟೋ ಎಪಿಸೋಡ್ ಆಗೋಗಿದೆ, ಅದರಲ್ಲೂ live twenty four into seven ಯಾವಾಗೋ ಅಂದಿರ್ತಾರೆ, ಓ ಅಂದಿರ್ಬೋದೇನೋ ಅಂತ ಜನ ಮೈಂಡಿಗೆ ತಗೋತಾರೆ, ಸುದೀಪ್ ಸರ್ ತಗೊಂಡ್ಬಿಡ್ತಾರೆ ಅಂತ ಇವ್ರದ್ದು ಇವ್ರದೇ ಆದಂತ ಒಂದು ಕ್ಯಾಲ್ಕುಲೇಷನ್ ಹೇಳ್ಬಿಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ನೋಡೋಂಥ ಜನ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡೋಂಥವ್ರು ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸುದೀಪ್ ಸರ್ ಅಲ್ಲಿ ಬರಬೇಕು ಅಂತಂದ್ರೆ ಅವ್ರಿಗೆ ಅವ್ರೊಂದು ಮಾತನ್ನ ಆಡ್ಬೇಕಂದ್ರೆ ಅದನ್ನ ಹಿಂದೆ ಮುಂದೆ ಎಲ್ಲಾನು ಕೂಡ ಟ್ಯಾಲಿ ಮಾಡಿ ಅವ್ರಿಗೆ ಎಲ್ಲ ಪಾಯಿಂಟ್ಸ್ಗಳನ್ನ ತಿಳಿಸ್ತಾರೆ. ಅಂಥದ್ರಲ್ಲಿ ಈ ಮಾತನ್ನ ಯಾವ ಒಂದು ಇದರಲ್ಲಿ ಎಷ್ಟು ಧೈರ್ಯವಾಗಿ ಹೇಳಿದ್ರು ಇವರು ಅಂತ. ಸರಿಯಾಗಿದೆ. ಈ ಒಂದು ಸುಳ್ಳು ಪಾಯಿಂಟ್ ಅನ್ನ ಹೇಳಿದ್ದಕ್ಕೆ ಸರಿಯಾಗಿ ತಗೊಂಡಿದ್ದಾರೆ ಕ್ಲಾಸ್. ಬನ್ನಿ ನೋಡೋಣ ನೆಕ್ಸ್ಟ್ ಏನಿದೆ.
ಯಾರ್ಯಾರು ಅಶ್ವಿನಿ ಅವ್ರ ಕೈಯಲ್ಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ದೀರಿ?
ಯಾರ್ಯಾರು ಅಶ್ವಿನಿ ಗೌಡ ಅವರ ಕೈಯಲ್ಲಿ ನಿಮ್ಮ ಮಾನ ಮರ್ಯಾದೆನ ಕೊಟ್ಟು ಕೂತಿದ್ದೀರಾ ಕೈ ಎತ್ತಿ ಅಂತ ಸುದೀಪ್ ಸರ್ ಕೇಳ್ತಾ ಇದ್ದಾರೆ. ಆಗ ಕೈ ಎತ್ತಿದ್ ಯಾರು? ಯಾರೂ ಇಲ್ಲ. ಅದರ ಅರ್ಥ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ರು, ಸೊ ನನಗ್ ಮಾತ್ರ ರೆಸ್ಪೆಕ್ಟ್ ಕೊಡಿ, ನಾನ್ ಮಾತ್ರ ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ ಅಂದ್ರೆ ಅವ್ರು ಹೇಳ್ತಾ ಇದ್ರಲ್ವಾ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನನಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು, ನನಗೆ ಏನಂಗಿಲ್ಲ, ಕೈ ತೋರ್ಸಂಗಿಲ್ಲ, ನೀನು ಹೋಗು ಬಾ ನಂಗಿಲ್ಲ, ನನ್ನನ್ನು ಮಾತಾಡ್ಸ್ಬೇಕಂದ್ರೆ ಅಶ್ವಿನಿ ಗೌಡ ಅವರೇ ಅಂತಾನೆ ಕರಿಬೇಕು. ಅಲ್ಲ ಕಣ್ರಿ, ಫಸ್ಟ್ ಆಫ್ ಆಲ್ ನೀವು ನನಗೊಂದು ರೆಸ್ಪೆಕ್ಟ್ ಕೊಡಿ ಅಂತ ಕೇಳ್ಕೊತಾ ಇದಾರೆ ಅಂದ್ರೆ ನೀವು ಕೂಡ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕಲ್ಲ. ಅದನ್ನು ಹೊರತುಪಡಿಸಿ ಏಯ್ ನೀನ್ ನನಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅಶ್ವಿನಿ ಗೌಡ ಅವರೇ ಅನ್ಬೇಕು ಅಂದ್ರೆ ಯಾರು ಅಂತಾರೆ? ಇಲ್ಲಿ ಯಾರೂ ಕೂಡ ಮೇಲಿಂದ ಇಳಿದ್ಬಿಟ್ಟು ಬಂದಿಲ್ಲ, ಆಕಾಶದಿಂದ ಏನು ಹಾರ್ಕೊಂಡ್ ಬಂದಿಲ್ಲ, ಎಲ್ಲರೂ ಕೂಡ ಭೂಮಿಯಿಂದಾನೇ ಹೋಗಿ ಬಿಗ್ ಬಾಸ್ ಮನೇಲಿ ಕೂತಿರೋದು. ಸರಿಯಾಗಿದೆ ಕ್ಲಾಸ್ ತಗೊಂಡಿರೋದು. ನೆಕ್ಸ್ಟ್ ಏನಿದೆ ಬನ್ನಿ ನೋಡೋಣ.
ಈ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ.
ಸೊ ಫೈನಲಿ ಅಶ್ವಿನಿ ಗೌಡ ಅವರೇ, ಈ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ. ಕರೆಕ್ಟ್ ಆಗಿದೆ. ಆಕ್ಚುಲಿ ಅಶ್ವಿನಿ ಗೌಡ ಅವ್ರು ಮಾಡ್ತಿರೋಂಥ ಕೆಲಸ ಅದೇನೆ, ವುಮೆನ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ. ಅವ್ರದೇ ಆದಂತ ಒಂದು ಸೆಪರೇಟ್ ಆಗಿರ್ತಕ್ಕಂಥದ್ದು ಒಂದು ರೂಲ್ ರೂಲ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಇಲ್ಲೊಂದು ತುಂಬಾ ಬೇಜಾರಾಗೋ ವಿಚಾರ ಏನ್ ಗೊತ್ತಾ ಸ್ನೇಹಿತರೆ, ಅವರು ಸುದೀಪ್ ಸರ್ ಅಷ್ಟು ಉಗಿತಾ ಇದ್ದಾರೆ, ಅವ್ರ ಕಣ್ಣಲ್ಲಿ ಒಂದು ಅಟ್ಲೀಸ್ಟ್ ಒಂದು ಭಯ ಇರಬೇಕು, ಒಂದು ರಿಗ್ರೆಟ್ ಇರಬೇಕು, ತಪ್ಪು ಮಾಡಿದೀನಿ, ಓ ಶೆಟ್, ಆಹಾ ಆಟಿಟ್ಯೂಡ್ ನೋಡಿ ಅಮ್ಮಂದು, ನಾನು ಒಂದು ಫೋಟೋ ತೋರಿಸ್ತಾ ಇದ್ದೀನಿ ನೋಡಿ, ಆಟಿಟ್ಯೂಡ್ ನೋಡಿ ಅವ್ರದ್ದು ಯಾವ ರೇಂಜಿಗಿದೆ ಆಟಿಟ್ಯೂಡ್ ಅಂತಂದೇಳಿ. ಇಷ್ಟು ಆಟಿಟ್ಯೂಡ್ ಇರ್ತಕ್ಕಂಥವ್ರಿಗೆ ಜನ ವೋಟ್ ಮಾಡಿ ಗೆಲ್ಲಿಸ್ತಾರಾ? ಫಸ್ಟ್ ಆಫ್ ಆಲ್ ನಾನು ಕೇಳ್ತಾ ಇದ್ದೀನಿ, ನೀವು ವೋಟ್ ಮಾಡ್ತೀರಾ ಹೋಗ್ಲಿ. ಸುದೀಪ್ ಸರ್ ಅಂತ ಒಬ್ಬ ಹೋಸ್ಟ್, ಅವರು ಹನ್ನೆರಡು ಸೀಸನ್ ನಡ್ಸ್ಕೊಂಡ್ ಬಂದಂತ ಒಬ್ಬ ಸೀನಿಯರ್ ಕಲಾವಿದ ನಿಮ್ಮ ಮುಂದೆ ಬಂದು ನಿಮಗೆ ಬುದ್ಧಿ ಹೇಳ್ತಾ ಇದ್ದಾರೆ, ನಿಮ್ಮ ತಪ್ಪುಗಳನ್ನ ತಿದ್ದಿ ತಿದ್ಕೊಳ್ಳೋದಕ್ಕೆ ಒಂದು ದಾರಿ ಮಾಡ್ಕೊಡ್ತಾ ಇದ್ದಾರೆ, ನಿಮ್ಮ ತಪ್ಪುಗಳನ್ನ ತೋರಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಏ ನೀನ್ ಯಾರು ನನಗೆ ಹೇಳೋಕೆ ಅನ್ನೋ ರೀತಿ ಇದೆ ಅವರ ಒಂದು ಎಕ್ಸ್ಪ್ರೆಷನ್. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ. ಓಕೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಮೊದಲ ಪ್ರೊಮೋದ ರಿವ್ಯೂ ಆಗಿತ್ತು. ಇದಾದ ನಂತರ ನೆಕ್ಸ್ಟ್ ಇನ್ನೊಂದು ಪ್ರೊಮೋದಲ್ಲಿ ಬಿಗ್ ಬಾಸ್ ನ ಎರಡನೇ ಪ್ರೊಮೋ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ರಿವ್ಯೂ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ, ನಿಮ್ಮ ಒಂದು ಅನಿಸಿಕೆ ಏನು? ಇದರಲ್ಲಿ ಸುದೀಪ್ ಸರ್ ಸ್ಟ್ಯಾಂಡ್ ತಗೊಂಡು ಅಶ್ವಿನಿ ಗೌಡ ಅವ್ರಿಗೆ ಸ್ಪೆಷಲ್ ಕ್ಲಾಸ್ ತಗೊಂಡಿರೋದು ನಿಮ್ಗೆಲ್ಲ ಎಷ್ಟು ಖುಷಿ ಕೊಟ್ಟಿದೆ, ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಇಲ್ಲಿಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ, ಮುಂದಿನ ಪ್ರೊಮೋ ರಿವ್ಯೂ ಅಲ್ಲಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.